ನಮಸ್ತೆ ವೀಕ್ಷಕರೇ, ಸಂತೃಪ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಅಲಂಗಾರು ಗ್ರಾಮದ ಶರವೂರು ಶ್ರೀ ದುರ್ಗಾ ಪರಮೇಶ್ವರಿ ಶ್ರೀ ಕ್ಷೇತ್ರದ ಬಗ್ಗೆ ಸಣ್ಣ ಪರಿಚಯವನ್ನು ಮಾಡ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಈ ದೇವಸ್ಥಾನ ಕಡಬ ತಾಲೂಕಿಗೆ ಸಂಬಂಧಪಟ್ಟಂಥ ಆಲಂಕಾರು ಗ್ರಾಮದ ವ್ಯಾಪ್ತಿಗೆ ಬರ್ತದೆ. ಇದು 4 ಗ್ರಾಮಗಳಿಗೆ ಸಂಬಂಧಪಟ್ಟಂಥ ಒಂದು ಸೀಮೆ ದೇವಸ್ಥಾನ. ಒಂದು ಕಡೆಯಿಂದ ಪೆರಾಬೆ ಗ್ರಾಮ, ಇನ್ನೊಂದು ಕಡೆಯಿಂದ ಕೊಂತೂರು, ಅಲಂಗಾರು, ಹಳೆನೇರಿ, ಇಷ್ಟು ವ್ಯಾಪ್ತಿಗೆ ಮೂಲವಾಗಿ ಸೀಮೆ ದೇವಸ್ಥಾನ ಅಂತ ಹೇಳ್ತಾರೆ. ಈ ಸೀಮೆ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಗ್ರಾಮ ದೈವಗಳ ಸ್ಥಾನ ಮತ್ತು ನಾಗ ಸ್ಥಾನಗಳು ಕೂಡ ಇದೆ. ಅತ್ಯಂತ ಪವಿತ್ರ ಕ್ಷೇತ್ರ ಇದು. ಯಾಕಂತ ಕೇಳಿದರೆ ಇಲ್ಲಿ ಭಕ್ತರ ಇಷ್ಟಾರ್ಥವನ್ನು ತಾಯಿ ಈಡೇರಿಸುವಂಥ ಒಂದು ಮಾತೆ. ತಾಯಿಯ ಒಂದು ಆಶೀರ್ವಾದ, ಅನುಗ್ರಹ ಎಲ್ಲ ಭಕ್ತರಿಗೂ ಇದೆ. ಈ ಕಡೆಯಿಂದ ಪುತ್ತೂರಿಂದ ಬರೋದಿದ್ದರೆ ಪುತ್ತೂರಿಂದ ಕುದ್ಮಾರಾಗಿ ಆಲಂಕಾರಿಗೆ ಹೋಗುವಂಥ ರಸ್ತೆ, ಮುಖ್ಯ ರಸ್ತೆಗೆ ಕಡಬ ಸುಬ್ರಹ್ಮಣ್ಯ ಮುಖ್ಯ ರಸ್ತೆಗೆ ಸಂಪರ್ಕ ಇದೆ. ಆ ಕಡೆಯಿಂದ ಉಪ್ಪಿನಂಗಡಿಯಾಗಿ ಸುಬ್ರಹ್ಮಣ್ಯ ರೋಡಲ್ಲಿ ಬಂದರೆ ಈ ದೇವಸ್ಥಾನಕ್ಕೆ ಒಂದು 3 ಕಿಲೋಮೀಟರ್ ಇದೆ. ಇಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತವೆ. ವರ್ಷದಲ್ಲಿ ನವರಾತ್ರಿ, ಅದೇ ರೀತಿ ದೊಡ್ಡ ರಂಗ ಪೂಜೆ, ಮಕರ ಸಂಕ್ರಮಣ ದಿವಸ, ಅದರೊಟ್ಟಿಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ಭಕ್ತಾದಿಗಳಲ್ಲಿ ಅನೇಕ ಸೇವೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಇಲ್ಲಿ ಅತ್ಯಂತ ತಾಯಿಗೆ ಪ್ರೀತ್ಯರ್ಥವಾದಂಥ ಸೇವೆ ಅಂದರೆ ರಂಗಪೂಜೆ. ರಂಗಪೂಜೆಗೆ ಬೇಕಾದಂಥ ಸಲಕರಣೆಗಳನ್ನು ನಾವು ಒದಗಿಸ್ತೇವೆ. ಯಾರಾದರೂ ಮಾಡೋದಿದ್ದರೆ ಅವರಿಗೆ ಅವಕಾಶ ಇದೆ. ಅಲ್ಲದೆ ಕುಂಕುಮಾರ್ಚನೆ, ಹೂವಿನ ಪೂಜೆ, ಬೇರೆ ಬೇರೆ ಸೇವೆಗಳು ಇಲ್ಲಿ ನಡೀತದೆ. ದೇವಿಯ ಒಂದು ಸಹಪರಿವಾರ ದೇವರಾಗಿ ಮಹಾಗಣಪತಿ, ಅದೇ ರೀತಿ ರುದ್ರಚಾಮುಂಡಿ ಇಲ್ಲಿನ ಒಂದು ಸ್ಥಳ ಸಾನ್ನಿಧ್ಯವನ್ನು ರಕ್ಷಣೆ ಮಾಡುವಂಥ ದೈವ. ಪ್ರತಿ ವರ್ಷವೂ ಇಲ್ಲಿ ಜಾತ್ರಾ ಸಮಯದಲ್ಲಿ 2 ದಿವಸ ದೈವಗಳ ನೇಮ ನಡೀತದೆ. ನಾಡಿದ್ದು ಇಲ್ಲಿ ಮಮ್ಮಾಯಿ ಪೂಜೆ ನಡೆದು ನಂತರ ಶಿರಡಿ ದೈವದ ನೇಮೋತ್ಸವ ನಡೀತದೆ. ರಾಜ್ಯಕ್ಕೆ ಸೀಮಿತವಾದಾಗ ಚಕ್ರವರ್ತಿ ರಾಜನ್ ದೈವ ಅಂತ ಹೆಸರು ಪಡೆದಂಥ ಶಿರಾಡಿ ದೈವ ಮತ್ತು ಪರಿವಾರ ದೈವಗಳು ಇಲ್ಲಿನ ಕ್ಷೇತ್ರಪಾಲರಾಗಿ ಇದ್ದಾರೆ. ಸಂಕ್ರಮಣ ದಿವಸ ಇರ್ಬೋದು, ವಿಶೇಷ ಸೇವೆಗಳು ನಡೀತದೆ. ಪ್ರತಿ ದಿವಸ ಇಲ್ಲಿ 12 ಗಂಟೆಗೆ ಪೂಜೆ ನಡೀತದೆ. ಯಾವುದೇ ಭಕ್ತಾದಿಗಳು ತಮಗೆ ಯಾವುದೇ ರೀತಿಯ ಸಂಕಷ್ಟಗಳಿದ್ದರೂ ಕೂಡ ಅದನ್ನು ತಾಯಿಯಲ್ಲಿ ಭಿನ್ನಯಿಸಿಕೊಂಡಾಗ ತಾಯಿ ಅದನ್ನು ಸಂಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಮದುವೆಯಾಗದವರು ಮಾಂಗಲ್ಯ ಭಾಗ್ಯವನ್ನು ಬಯಸಿ ದೇವರಿಗೆ ಹೆಚ್ಚಿನವರು ಸೀರೆ, ಅರಶಿನ, ಕುಂಕುಮ ಅಂದರೆ ಮುತ್ತೈದೆತನಕ್ಕೆ ಏನು ಬೇಕೋ ಅಂಥದ್ದನ್ನು ಅರ್ಪಣೆ ಮಾಡಿದಾಗ, ಅವರು ಸಂಕಲ್ಪ ಮಾಡಿಕೊಂಡು ಅರ್ಪಣೆ ಮಾಡಿದರೆ ಖಂಡಿತ ಅದು ಇಲ್ಲಿ ನಡೆದಿದೆ. ಅದೇ ರೀತಿ ಉದ್ಯೋಗಸ್ಥರು ಕೆಲವೊಮ್ಮೆ ಉದ್ಯೋಗ ಕಳ್ಕೊಂಡವರದ್ದು ಇಲ್ಲಿ ಪ್ರಾರ್ಥನೆ ಮಾಡಿದಾಗ ಅದನ್ನು ನಡೆಸಿಕೊಟ್ಟ ಪುನಃ ಮರುನೇಮಕವಾದಂಥ ಉದಾಹರಣೆ ಕೂಡ ನಮ್ಮಲ್ಲಿದೆ. ಹಾಗಾಗಿ ಅತ್ಯಂತ ಪರಮ ಪಾವನವಾದಂಥ ಮತ್ತು ಭಕ್ತರ ಇಷ್ಟಾರ್ಥವನ್ನು ಈಡೇರಿಸುವಂಥ ಒಂದು ಕ್ಷೇತ್ರ. ಮೇ 2ಕ್ಕೆ ಬಾಲಾಲಯಗೊಂಡು ನಂತರ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ಕಾರ್ಯಗಳಾಗ್ತದೆ. ಈ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳಿಗೆ ನಮಗೆ ಪರ ಊರ ಸಹ ಭಕ್ತಾದಿಗಳ ಸಹಕಾರ ಆಗಬೇಕು. ಅದೇ ರೀತಿ ಈ ದೇವಸ್ಥಾನಕ್ಕೆ ಊರ ಪರ ಊರ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ದೇವಸ್ಥಾನವನ್ನು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳಗುವಂಥ ಒಂದು ವ್ಯವಸ್ಥೆ ಆಗಬೇಕು. ಆ ನಿಟ್ಟಿನಲ್ಲಿ ಪರ ಊರ ಭಕ್ತಾದಿಗಳ ಸಹಕಾರವನ್ನು ಕೂಡ ನಾವು ಯಾಚಿಸ್ತೇವೆ.
ರಾಘವೇಂದ್ರ ಪ್ರಸಾದ ಟಿ. ನಾನು ಶರವೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕನಾಗಿ ಹಲವು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ. ಶ್ರೀ ಕ್ಷೇತ್ರ ಶರವೂರು ಪುತ್ತೂರು ಕಡಬ ತಾಲೂಕು ಆಲಂಕಾರು ಗ್ರಾಮದಲ್ಲಿ ಬರುತ್ತದೆ. ಸುಬ್ರಹ್ಮಣ್ಯದಿಂದ ಉಪ್ಪಿನಂಗಡಿಗೆ ಹೋಗುವ ಮಾರ್ಗದಲ್ಲಿ ಆಲಂಕಾರಿನಿಂದ 2.5 ಕಿಲೋಮೀಟರ್ ಎಡಕ್ಕೆ, ಸುಬ್ರಹ್ಮಣ್ಯದಿಂದ ಸವಣೂರು ಮಾರ್ಗವಾಗಿ ಪುತ್ತೂರಿಗೆ ಹೋಗುವ ಸಂದರ್ಭದಲ್ಲಿ ಕುದ್ಮಾರಿನಿಂದ ಎಡಕ್ಕೆ 2.5, ಬಲಕ್ಕೆ 2 ಕಿಲೋಮೀಟರ್ 2 ಕಿಲೋಮೀಟರ್ನಲ್ಲಿ ದೇವಸ್ಥಾನ ಇದೆ. ಪಾಂಡವರ ಕಾಲದಲ್ಲಿ ಧೌಮ್ಯ ಮಹರ್ಷಿಗಳು ಬಂದು ಈ ಕ್ಷೇತ್ರದಲ್ಲಿ ದೇವಿಯನ್ನು ಪ್ರತಿಷ್ಠೆ ಮಾಡಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಪಾಂಡವರು ವನವಾಸ ಕಾಲದಲ್ಲಿ ಬಂದಾಗ ಸರೋವರದಲ್ಲಿ ಆ ದೇವಿಯ ಪ್ರತಿಮೆಯನ್ನು ಕಂಡು ಆ ಸರೋವರದಿಂದ ದೇವಿಯನ್ನು ತೆಗೆದು ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಎರಡು ಕೈಯ ದುರ್ಗೆ, ಬೇರೆ ಯಾವ ಕ್ಷೇತ್ರದಲ್ಲಿಯೂ ಎರಡು ಕೈಯ ದುರ್ಗೆ ಇಲ್ಲ. ವಿಶೇಷವಾದಂತಹ ಮೂರ್ತಿ, ಒಂದು ಕೈಯಲ್ಲಿ ಶೂಲ, ಮತ್ತೊಂದು ಕೈಯಲ್ಲಿ ಪದ್ಮ ಹಿಡಿದುಕೊಂಡಂತಹ ಮೂರ್ತಿ. ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದವರಿಗೆ ಅನೇಕ ಫಲಗಳು ಲಭಿಸಿದ್ದು ನಮ್ಮ ಕಣ್ಣ ಮುಂದೆ ಇದೆ. ಮಕ್ಕಳಾಗದವರಿಗೆ ಶ್ರೀ ಕ್ಷೇತ್ರದಲ್ಲಿ ಬಂದು ಬೆಳ್ಳಿಯ ತೊಟ್ಟಿಲು, ಬಂಗಾರದ ಮಗುವನ್ನು ಹರಕೆ ಹೊತ್ತವರಿಗೆ ಎಷ್ಟೋ ಮಕ್ಕಳಾಗಿದೆ. ಆನಂತರ ವಿವಾಹವಾಗದವರು ಶ್ರೀ ಕ್ಷೇತ್ರದಲ್ಲಿ ಬಂದು ರಂಗಪೂಜೆ ಇತ್ಯಾದಿ ಸೇವೆಗಳನ್ನು ಮಾಡಿದಲ್ಲಿ ವಿವಾಹವಾದಂತಹ ಉದಾಹರಣೆಗಳು ಎಷ್ಟೋ ಇವೆ. ಸರ್ವ ಸೇವೆ ಮಾಡಿಸಿ ಆರೋಗ್ಯ ಸುಧಾರಣೆಯಾಗಿ ಆದಂತಹ ಅನೇಕ ವ್ಯಕ್ತಿಗಳನ್ನು ನಾವು ಕಂಡಿದ್ದೇವೆ. ಎಲ್ಲರೂ ಈ ಕ್ಷೇತ್ರದಲ್ಲಿ ತಮ್ಮ ತಮ್ಮದಾದಂತಹ ಸೇವೆಗಳನ್ನು ಸಲ್ಲಿಸಿ ಫಲಗಳನ್ನು ಪಡೆದುಕೊಳ್ಳುತ್ತಾರೆ. ಅಲ್ಲಿ ಸೇವಾದಿಗಳನ್ನು ಮಾಡುವವರು ಫೋನಿನ ಮೂಲಕ ಆಡಳಿತ ಕಚೇರಿಯನ್ನು ಅಥವಾ ಅರ್ಚಕರನ್ನು ಸಂಪರ್ಕಿಸಬಹುದು. ಅರ್ಚಕರ ದೂರವಾಣಿ ಸಂಖ್ಯೆಯನ್ನು ನೀಡುತ್ತೇವೆ. ಚಂಡಿಕಾ ಹೋಮ ಇತ್ಯಾದಿ ದೊಡ್ಡ ಸೇವೆಗಳನ್ನು ಮಾಡುವುದಿದ್ದಲ್ಲಿ ಒಂದು ವಾರ ಮುಂಚಿತವಾಗಿ ತಿಳಿಸಿದಲ್ಲಿ ವ್ಯವಸ್ಥೆಯನ್ನು ಮಾಡಲಾಗುವುದು. ಪುಣ್ಯಕ್ಷೇತ್ರದಲ್ಲಿ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಮ್ಮ ವಿನಂತಿ.